ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಶೋಭಾ ಧನಂಜಯ. ನಮ್ಮ ಶೋಧ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾವು ಇವತ್ತು ಐದನೇ ದಿನಕ್ಕೆ ಕಾಲಿಡ್ತಾ ಇದ್ದೀವಿ. ಯೋಗ ತರಗತಿನ ನಾಲ್ಕು ದಿನ ನೋಡ್ಕೊಂಡು ಬಂದಿದ್ದೀರಾ, ಇವತ್ತು ಐದನೇ ತರಗತಿನ ಶುರು ಮಾಡ್ತಾ ಇದ್ದೀವಿ. ಇವತ್ತು ಯಾವ್ಯಾವ ಆಸನಗಳನ್ನ ತಿಳ್ಕೋಬೇಕು ಅಂತ ನೋಡೋಣ ಬನ್ನಿ.
ನಮಸ್ಕಾರ ವೀಕ್ಷಕರೇ, ಪ್ರತಿನಿತ್ಯ ಅಭ್ಯಾಸ ಮಾಡ್ತಾ ಇದ್ದೀರಿ, ಅಭ್ಯಾಸವನ್ನು ನೋಡ್ತಾ ಇದ್ದೀರಿ. ಇವತ್ತು ಒಂದು ಉತ್ತಮವಾದಂತಹ ಆಸನದೊಂದಿಗೆ ನಿಮಗೆ ವಿವರಣೆಯನ್ನು ನೀಡ್ತಾ ಇದ್ದೀವಿ. ಇವತ್ತಿನ ಆಸನ ಭದ್ರಾಸನ. ಸಿದ್ಧಂ ಸಿಂಹಂ ಭದ್ರಂ ಪದ್ಮಂ. ಸಿದ್ಧಾಸನ ಮತ್ತೆ ಭದ್ರಾಸನ ಮತ್ತೆ ಈ ಸಿಂಹಾಸನ ಇದು ತುಂಬ ಉಪಯುಕ್ತವಾದಂತಹ ಆಸನ. ಭದ್ರಾಸನದಲ್ಲಿ ನಮ್ಮ ಹಿರಿಯ ಯೋಗ ಬಂಧುಗಳು ಸಿದ್ಧರಾಗಿ ಕೂತಿದ್ದಾರೆ. ಬಹಳ ಹೊತ್ತಿಂದ ಅವರು ಭದ್ರಾಸನದಲ್ಲೇ ಕೂತಿದ್ದಾರೆ, ಅವ್ರಿಗೆ ಅಭ್ಯಾಸ ಆಗಿದೆ. ಭದ್ರಾಸನದ ಉಪಯೋಗ ಬಹಳ ಉಪಯೋಗ ಇದೆ. ಭದ್ರಾಸನದಲ್ಲಿ ಕೂತ್ಕೊಳ್ಳೋದ್ರಿಂದ ನಿಮ್ಮ ದೇಹದ ಸಂಪೂರ್ಣ ದೇಹ ಭದ್ರವಾಗಿ ಬಿಗಿಯಾಗಿ ಮಾಂಸಖಂಡಗಳು ಗಟ್ಟಿಯಾಗೋದಕ್ಕೆ ಉತ್ತಮವಾದಂತಹ ಆಸನ ಭದ್ರಾಸನ. ಭದ್ರಾಸನವನ್ನ ಎಲ್ಲ ಸಮಯದಲ್ಲೂ ಎಲ್ಲ ವ್ಯಕ್ತಿಗಳು ಸಹ ಮಾಡಬಹುದಂತಹ ಸುಲಭವಾದ ಆಸನ. ಅಬ್ಸರ್ವ್ ಮಾಡ್ತಾ ಇದ್ದೀರಿ, ಎರಡು ಪಾದಗಳನ್ನ ಕೂಡಿಸಿದ್ದಾರೆ. ಆ ಪಾದಗಳು ನಿಮ್ಮ ಮೂಲಾಧಾರ ಚಕ್ರಕ್ಕೆ ಕಡೆಗೆ ಎಳ್ಕೊಂಡಿದ್ದಾರೆ. ಎರಡು ಕೈಗಳನ್ನು ಲಾಕ್ ಮಾಡಿದ್ದಾರೆ, ದೇಹವನ್ನ ನೇರ ಮಾಡಿದ್ದಾರೆ, ಮೇರುದಂಡವನ್ನ ನೇರ ಮಾಡಿದ್ದಾರೆ, ಕುತ್ತಿಗೆಯನ್ನ ನೇರ ಮಾಡಿದ್ದಾರೆ. ಎರಡೂ ಮಂಡಿಗಳು ವಿಶೇಷವಾಗಿ ನೆಲಕಡೆಗೆ ಒತ್ತಾ ಇರೋದನ್ನು ಗಮನಿಸ್ತಾ ಇದ್ದೀರಿ. ಎರಡೂ ಮಂಡಿಗಳನ್ನ ನೆಲಕ್ಕೆ ಒತ್ತಾ ಇರೋದನ್ನು ಗಮನಿಸ್ತಾ ಇದ್ದೀರಿ. ಎರಡೂ ಮಂಡಿಗಳು ಯಾವಾಗ ನೆಲಕ್ಕೆ ಒತ್ತುತ್ತವೋ ಆವಾಗ ನಿಮ್ಮ ಜನನೇಂದ್ರಿಯ ಭಾಗ ಮತ್ತೆ ನಮ್ಮ ಉದರ ಭಾಗ ನೆಲ ಸೆಳೆತ ಸ್ಟಾರ್ಟ್ ಆಗುತ್ತೆ. ಈ ಆಸನವನ್ನು ಮಾಡೋದ್ರಿಂದ ಅಕ್ಕಂದಿರಿಗೆ ನೂರಕ್ಕೆ ನೂರು ಪರ್ಸೆಂಟು ಉಪಯುಕ್ತವಾದಂತಹ ಆಸನ. ಅವರ ಮಲಬದ್ಧತೆ ಇರ್ಬೋದು, ಮಂತ್ಲಿ ಪ್ರಾಬ್ಲಮ್ ಇರ್ಬೋದು, ಹೆಣ್ಣು ಮಕ್ಕಳಿಗೆ ಬೇರೆ ಬೇರೆ ಸಮಸ್ಯೆಗಳು ಇರ್ಬೋದು, ಆ ಗರ್ಭಕೋಶದ ಸಮಸ್ಯೆ ಇರ್ಬೋದು, ಇದು ನಿವಾರಣೆ ಆಗಲಿಕ್ಕೆ ಭದ್ರಾಸನ ತುಂಬ ಉಪಯುಕ್ತವಾದಂತಹ ಆಸನ. ನೀವು ಅದನ್ನು ಮಾಡಬೇಕಾದ್ರೆ ಸುಲಭವಾದಂತಹ ಕ್ರಮವೂ ಇದೆ. ಸ್ವಲ್ಪ ಕಾಲನ್ನು ಮುಂದೆ ಜರಿಸಿ ಚಾಲನೆ ಕೊಡ್ತಾ ಇದ್ದಾರೆ ನೋಡಿ, ಅಬ್ಸರ್ವ್ ಮಾಡಿ. ಈ ಥರ ದಿನನಿತ್ಯವಾದ ಚಾಲನೆಯನ್ನು ಕೊಡೋದ್ರಿಂದ ನಿಮ್ಮ ಮಂಡಿಗಳು ನೆಲಕ್ಕೆ ತಾಕಲಿಕ್ಕೆ ಉತ್ತಮವಾದಂತಹ ಸ್ಥಿತಿಯನ್ನು ತಲುಪೋದಕ್ಕೆ ಈ ಚಾಲನೆ ಉತ್ತಮವಾದಂತಹದ್ದು. ಯಾವಾಗ ನಮಗೆ ಯುರಿನ್ ಬ್ಲಾಕ್ ಆಗ್ತದೋ, ಅಂಥ ಸಂದರ್ಭದಲ್ಲಿ ಈ ಆಸನವನ್ನ ಅಭ್ಯಾಸವನ್ನು ಜಾಸ್ತಿ ಮಾಡೋದ್ರಿಂದ ಯುರಿನ್ ಬ್ಲಾಕ್ ಆಗುವಂಥದ್ದು ಮತ್ತೆ ಯುರಿನ್ ಪ್ರಾಬ್ಲಮ್ ಇದ್ರೆ ಸರಾಗವಾಗಿ, ಮತ್ತೆ ರಾತ್ರಿ ಕೆಲವು ಜನಗಳು ಪದೇ ಪದೇ ಹೇಳ್ತಾರೆ, ಪದೇ ಪದೇ ಎದ್ದು ಯುರಿನ್ಗೆ ಹೋಗುವಂಥ ಸಮಸ್ಯೆಯನ್ನು ಸಹ ಇದು ಕಡಿಮೆ ಆಗುತ್ತೆ. ಅಕ್ಕಂದಿರು ತಮ್ಮ ಋತುಚಕ್ರದಲ್ಲಿ ಆಗುವಂತಹ ಸಮಸ್ಯೆಗಳು ಕಡಿಮೆ ಆಗುತ್ತೆ. ಇದು ಭದ್ರಾಸನದಲ್ಲಿ ಚಾಲನೆ. ಈಗ ಇದನ್ನೇ ಮುಂದುವರೆದು ಪ್ರಕಾರದಲ್ಲಿ ಮುಂದಕ್ಕೆ ಹೋದಂತಹ ಸಂದರ್ಭದಲ್ಲಿ ಸೂಕ್ತ ಬದ್ಧ ಕೋನಾಸನ ಅಂತ ಹೇಳ್ತೀವಿ, ಬದ್ಧ ಕೋನಾಸನ ಅಂತ ಹೇಳ್ತೀವಿ ಅಥವಾ ಭದ್ರಾಸನ ಅಂತ ಹೇಳ್ತೀವಿ. ಸಂಪೂರ್ಣ ಉಸಿರನ್ನ ಹೊರಗಡೆ ಹಾಕ್ತಾ ತಮ್ಮ ಶಿರಭಾಗವನ್ನು ತಂದು ನೆಲಕ್ಕೆ ಮುಟ್ಟಿಸ್ತಾ ಇದ್ರೆ ಸೂಕ್ತ ಬದ್ಧ ಕೋನಾಸನ ಅಂತ ಹೇಳ್ತೀವಿ. ನಮ್ಮ ಹಿರಿಯ ಬಂಧುಗಳು ಮಾಡ್ತಾ ಇದ್ದಾರೆ, ತೋರಿಸ್ತಾ ಇದ್ದಾರೆ. ಸೂಕ್ತ ಬದ್ಧ ಬದ್ಧ ಕೋನಾಸನ ಮಾಡ್ತಾ ಇದ್ದಾರೆ. ಸೂಕ್ತ ಬದ್ಧ ಕೋನಾಸನದಲ್ಲಿ ಸಂಪೂರ್ಣವಾದಂತಹ ಬೆನ್ನು, ಎದೆ, ಹಣೆ ನೆಲಕ್ಕೆ ಮುಟ್ಟಿಸಿದ್ದಾರೆ. ಮೊಣಕೈಗಳು ನೆಲಕ್ಕೆ ತಟ್ತಾ ಇದೆ. ಎರಡು ಮಂಡಿಗಳು ನೆಲಕ್ಕೆ ಒತ್ತಾ ಇರೋದನ್ನು ಗಮನಿಸ್ತಾ ಇದ್ದೀರಿ. ಈ ಸೂಕ್ತ ಬದ್ಧಕೋನಾಸನ ಮಾಡೋದ್ರಿಂದ ಹೊಟ್ಟೆಯ ಭಾಗದಲ್ಲಿ ಕೊಬ್ಬು ಕಡಿಮೆ ಆಗುತ್ತೆ, ಅಸಿಡಿಟಿ ಕಡಿಮೆ ಆಗುತ್ತೆ. ಯಾವಾಗ ಪ್ಯಾಂಕ್ರಿಯಾಸಿಸ್ ಆಕ್ಟಿವ್ ಆಗ್ತದೋ ನಿಮ್ಮ ಶುಗರ್ ಲೆವೆಲ್ ಕಡಿಮೆ ಆಗ್ತದೆ, ಇನ್ಸುಲಿನ್ ಜಾಸ್ತಿ ಉತ್ಪತ್ತಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ ಅಂಗಾಂಗಗಳು. ಎರಡೂ ನಮ್ಮ ಮಂಡಿಗಳು ನೆಲಕ್ಕೆ ತಾಕ್ತಾ ಇದೆ. ಎದೆಯನ್ನು ಸಂಪೂರ್ಣವಾಗಿ ಪಾದದಕ್ಕೆ ನಮ್ಮ ಎದೆ ತಾಕಿದೆ. ಈ ಎದೆ ತಾಕುವ ಸಮಯದಲ್ಲಿ ಬೆನ್ನಿನ ಎಳೆತವನ್ನು ಗಮನಿಸ್ತಾ ಇದ್ದೀರಿ, ಈ ಮೊಣಕೈಗಳ ತೋಳುಗಳ ಎಳೆತವನ್ನು ಗಮನಿಸ್ತಾ ಇದ್ದೀರಿ, ಎರಡು ಕಾಲುಗಳ ಸೆಳೆತವನ್ನು ಗಮನಿಸ್ತಾ ಇದ್ದೀರಿ. ಈ ಆಸನವನ್ನ ಕನಿಷ್ಠ ಪಕ್ಷ ಎರಡರಿಂದ ಮೂರು ನಿಮಿಷ ನಿರಂತರವಾಗಿ ಇದೇ ಸ್ಥಿತಿಯಲ್ಲಿ ಇರುವಂತಹ ಅಭ್ಯಾಸಿಗಳು ನೀವೇನಾದರೆ ನಿಮ್ಮ ದೇಹಕ್ಕೆ ಮತ್ತು ನಿಮ್ಮ ಮನಸ್ಸಿಗೆ, ನಮ್ಮ ಅಭ್ಯಾಸಕ್ಕೂ ನಮ್ಮ ದೇಹದ ಮುಂದಿನ ಆಸನ ಅಭ್ಯಾಸಕ್ಕೂ ಉತ್ತಮವಾದಂತಹ ಸಹಾಯವಾಗ್ತದೆ. ಇದು ನಿಧಾನಗತಿಯಲ್ಲಿ ಉಸಿರು ತಗೋತಾ ಮೇಲೆ ಬರ್ತಾ ಗಮನಿಸ್ತಾ ಹೋಗಿ ಬದ್ಧಕೋನಾಸನ ಸ್ಥಿತಿಗೆ ಬಂದಿದ್ದಾರೆ. ಈ ಬದ್ಧಕೋನಾಸನ ಅಥವಾ ಭದ್ರಾಸನ ಎಲ್ಲ ಅಭ್ಯಾಸಿಗಳು ಅಭ್ಯಾಸಿಸ್ಕೊಂಡಿದೆ ಆದರೆ, ರೂಢಿಸ್ಕೊಂಡಿದೆ ಆದರೆ ಉತ್ತಮವಾದಂಥ ದೇಹ ಸ್ಥಿತಿಯನ್ನು ಹೊಂದಕ್ಕೆ ಅನುಕೂಲ ಆಗ್ತದೆ. ನೀವೆಲ್ಲರೂ ಮುಂದೆ ಅಭ್ಯಾಸ ಮಾಡ್ತೀರಿ. ನಾಳೆ ತರಗತಿಯಲ್ಲಿ ಜಾಯ್ನ್ ಆಗ್ತೀರಿ ಅಂತ ತಿಳ್ಕೊಂಡಿದ್ದೀವಿ. ನಮಸ್ಕಾರ.
ವೀಕ್ಷಕರೇ, ನೋಡಿದ್ರಲ್ಲ ಈ ಬದ್ಧ ಕೋನಾಸನದ ಉಪಯೋಗಗಳು ಏನು ಅಂತ ಮಾಡಿ ತೋರಿಸ್ಕೊಟ್ಟಿದ್ದೀವಿ. ಇನ್ನು ನಾಳೆ ಆರನೇ ದಿನದ ಅಭ್ಯಾಸ ಯಾವ್ದ್ಯಾವ್ದು ಆಸನ ಮಾಡ್ತೀವಿ ಅಂತ ನಾಳೆ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಅವರು ಸಬ್ಸ್ಕ್ರೈಬ್ ಮಾಡಿ, ಒಂದು ಬೆಲ್ಲೈಕನ್ನ ಒತ್ತಿ ಶೇರ್ ಮಾಡಿ. ಧನ್ಯವಾದ.